The supreme art of war is to subdue the enemy without fighting. Sun Tzu ಅನ್ನುವಂತಹ ಚೀನಾದ ಚಾಣಕ್ಯ ತನ್ನ ಪುಸ್ತಕ the art of ವಾರ್ನಲ್ಲಿ ದಾಖಲಿಸಿರುವಂತಹ ಬಹುಮುಖ್ಯ ಸಾಲು. ಅಂದರೆ ಯುದ್ಧ ಮಾಡದೆಯೇ ಅಥವಾ ಸಂಘರ್ಷ ಮಾಡದೆಯೇ ಶತ್ರುವನ್ನು ಮಣಿಸುವ ಮತ್ತು ನಿಯಂತ್ರಿಸುವ ಅದ್ಭುತ ಸರ್ವೋಚ್ಚ ಯುದ್ಧ ಕಲೆ ನಿಮಗೆ ಕರಗತವಾಗಿರಬೇಕು, ಅದು ಅಸಲಿ ಯುದ್ಧತಂತ್ರ ಅನ್ನೋದನ್ನು ಸಂಜು ತಮ್ಮ ಪುಸ್ತಕದಲ್ಲಿ, ನಮ್ಮ ಚಾಣಕ್ಯ ಹೇಗೋ ಚೀನಾದಲ್ಲಿ ಸಂಜು ಹಾಗೆ. ಯಾಕೆ ಮಾತನ್ನು ಹೇಳಿದ್ದು? ಮುಖ್ಯಮಂತ್ರಿ ಆಗಲೇಬೇಕು, ಹಾಗೆ ಆಗ್ತೀನಿ, ಜನವರಿ ಆರಕ್ಕೆ ಹಾಗೆ ಆಗ್ತೀನಿ, ಒಂಬತ್ತಕ್ಕೆ ಆಗ್ತೀನಿ ಅನ್ನುವಂತಹ DK Shivakumar ಅವರ ಕನಸು ನುಚ್ಚು ನೂರಾಗಿದೆ. ದೆಹಲಿಯಲ್ಲಿ ಕೂತ್ಕೊಂಡು ಅವರ ಕಣ್ಣಾಲಿಗಳಿಂದ ನೀರು ಜಿನುಗೋದೊಂದು ಬಾಕಿ ಇತ್ತು, ಇನ್ನೆಲ್ಲ ಮಾತನ್ನು ಹೇಳಿದ್ರು. ನಾನು ಕಾರ್ಯಕರ್ತನಾಗೇ ಇರ್ತೀನಿ, ಡಿ ಸಿ ಎಂ ಆಗಿ ಮುಂದುವರಿಯೋದಕ್ಕೆ ನಂಗೆ ಖುಷಿ ಇದೆ, ಇಷ್ಟನ್ನು ಹೇಳ್ತಿದ್ದಾರೆ ಅಂದರೆ DK Shivakumar ಅವರನ್ನು ಕಾದಾಡದೆಯೇ ಕದನದಲ್ಲಿ ಕಣ್ಣೀರಾಕಿಸಿದ್ದು ಅಹಿಂದ ಶಕ್ತಿ. ಅದು ರಾಜ್ಯದ ಕಾಂಗ್ರೆಸ್ನ ಏಕೈಕ ಮಾಸ್ ಲೀಡರ್ ಸಿದ್ದರಾಮಯ್ಯ ಅವರ ತಾಕತ್ತು. ಅದನ್ನೇ ಸಂಜು ಕೂಡ ತಮ್ಮ ಪುಸ್ತಕದಲ್ಲಿ ದಾಖಲಿಸಿರೋದು. ಅದು ಸೆಕೆಂಡ್ರಿ, ಪುಸ್ತಕದ ವಿಚಾರ ಪಕ್ಕಕ್ಕಿಡೋಣ. ಆದರೆ ಇಲ್ಲಿ DK Shivakumar ಅವರ ಬೆಂಬಲಿಗರು, ಅಭಿಮಾನಿಗಳು ಮುಖ್ಯಮಂತ್ರಿ ಹಾಗೆ ಆಗ್ತಾರೆ, ಆರು, ಒಂಬತ್ತು, ಹದಿನಾರು, ಇಪ್ಪತ್ತಾರು ಅಂತ ದಿನಾಂಕಗಳನ್ನು, ಕ್ರಾಂತಿಗಳನ್ನು ಹೇಳ್ತಾನೆ ಬಂದಿದ್ರು. ಅದ್ಯಾವುದು ಕೂಡ ಸಾಧ್ಯ ಆಗಲಿಲ್ಲ. ಬದಲಾಗಿ DK Shivakumar ಅವರ ಪ್ಲಾನ್ ಏನಿರಬಹುದು? ಅವರು ಕೂಡ ಸುಮ್ಮನೆ ಕೂರೋರಲ್ಲ. ಕಾಂಗ್ರೆಸ್ ಮಟ್ಟಿಗೆ ಟ್ರಬಲ್ ಶೂಟರ್ ಆಗಿದ್ದವರು ಬೇರೆ ಪಕ್ಷಗಳಿಗೂ ಕೂಡ ಟ್ರಬಲ್ ಶೂಟರ್ ಆಗಿ ಬದಲಾಗಬಲ್ಲರು, ಕಷ್ಟ ಏನಿಲ್ಲ. ಕೆಲಸ ಮಾಡೋ ಜಾಗ ಬದಲಾಗುತ್ತೆ ವಿನಃ ಕೆಲಸ ಬದಲಾಗಲ್ಲ. ಆದರೆ ಈಗ ಚರ್ಚೆ ಆಗ್ತಿರೋ ವಿಚಾರ ಏನಂದರೆ, ಎನ್ ಡಿ ಎ ಕೂಟಕ್ಕೆ ಇಪ್ಪತ್ತೊಂದು ಕಾಂಗ್ರೆಸ್ ಶಾಸಕರು ಹೋಗುವ ಸಾಧ್ಯತೆ, ಒಂದು ಸೀಕ್ರೆಟ್ ಕ್ಷಿಪ್ರಕ್ರಾಂತಿಯೊಂದು ನಡೀತಿದೆ, ನಡೆಯುತ್ತೆ. ದೆಹಲಿಯಲ್ಲೇ ಸ್ಫೋಟಗೊಂಡಂತಹ ಸುದ್ದಿ ಇದು. ಎನ್ ಡಿ ಎ ಕೂಟಕ್ಕೆ ರಾಜ್ಯದಲ್ಲಿ ಬಿಜೆಪಿ ಜೆ ಡಿ ಎಸ್ ಎರಡೇ ಇರೋದು. ಮೂರನೇ ಪಕ್ಷವಾಗಿ ಅನಧಿಕೃತವಾಗಿ ಇಪ್ಪತ್ತೊಂದು ಶಾಸಕರ ಎಂಟ್ರಿ ಆಗುತ್ತಾ? ಇದೇ ಇದೇ ಚರ್ಚೆ ಆಗ್ತಿರುವಂಥದ್ದು. ಹೇಗೆ ಸಿದ್ದರಾಮಯ್ಯ ಅವರು ರಾಜಕೀಯ ಎದುರಾಳಿಯನ್ನ, ಪ್ರತಿಸ್ಪರ್ಧಿಯನ್ನ ಕಾದಾಡದೆಯೇ ಕದನದಲ್ಲಿ ಕಣ್ಣೀರು ಹಾಕುವಂತೆ ಮಾಡಿದ್ರು, ಅಂಥದ್ದೇ ರಣತಂತ್ರದ ಮೂಲಕ ಈಗ ಕಾಂಗ್ರೆಸ್ಗೆ ತಕ್ಕ ಪಾಠ ಕಲಿಸೋದಕ್ಕೆ ಪ್ರಯತ್ನಗಳನ್ನೇನಾದರೂ ಮಾಡ್ತಿದಾರಾ, ಪ್ರಾರ್ಥನೆಗಳನ್ನು ಮಾಡ್ತಿದಾರಾ? ಇದು ಚರ್ಚಿತ ವಿಚಾರ.
ಎರಡ್ ಸಾವಿರದ ಇಪ್ಪತ್ತೆಂಟರ ತನಕ ಸ್ಲೀಪರ್ ಸೆಲ್ಸ್ ಥರ ಕೆಲಸ ಮಾಡುವಂಥದ್ದು. ಆ ನಂತರದಲ್ಲಿ ಏನಾಗುತ್ತೆ ನೋಡಬೇಕು. ಯಾಕಂದರೆ ಬಿ ಜೆ ಪಿಯಲ್ಲೂ ಸಿದ್ದರಾಮಯ್ಯ ಅವರ ಬಣದ ಸ್ಲೀಪರ್ ಸೆಲ್ಸ್ ಏಜೆಂಟ್ಸ್ ಕೆಲಸ ಮಾಡ್ತಾನೆ ಇದ್ದಾರೆ. ಅವರು ಯಾವಾಗ ಬೇಕಾದ್ರೂ ಇಲ್ಲಿಗೆ ಬರಬಹುದು. ಜೆ ಡಿ ಎಸ್ನಲ್ಲೂ ಇದ್ದಾರೆ, ಅದು ಬಹುಮುಖ್ಯವಾದಂತಹ ವಿಚಾರ. ಈಗ ಸುಮಾರು ಇಪ್ಪತ್ತೊಂದು ಶಾಸಕರೇನಿದ್ರು ಬೆಂಬಲಿಗರು, ನಾಳೆ ಮತ್ತೆ ಡಿ ಕೆ ಸಿ ಎಂ ಅಂತ ಹೇಳೋಕ್ಕಾಗದೆ ಈಗಾಗಲೇ ಹೇಳಿಕೆಗಳನ್ನು ಕೊಟ್ಟು ಬಿಸಿ ತುಪ್ಪವನ್ನು ನುಂಗಿರುವಂಥವರು ಇನ್ನು ಮುಂದೆ ಬೇರೆ ರೀತಿಯ ಸ್ಟ್ರಾಟಜಿಯನ್ನು ಮಾಡ್ತಾರೆ. ಅನುದಾನಗಳನ್ನು ತಗೋಬೇಕು, ತಮ್ಮ ನಾಯಕನನ್ನು ಮತ್ತೆ ಕೆಳಗೆ ಬೀಳದಂತೆ ನೋಡ್ಕೋಬೇಕು. ಯಾಕಂದರೆ ನೆಚ್ಚಿಕೊಂಡವರ ನೇತೃತ್ವವನ್ನು ವಹಿಸಬೇಕಿದ್ದಂತಹ DK Shivakumar ಅವರು ದೆಹಲಿಯಲ್ಲಿ ಕೂತ್ಕೊಂಡು ನಾನು ಕಾರ್ಯಕರ್ತನಾಗಿರ್ತೀನಿ, ಡಿ ಸಿ ಎಂ ಆಗಿರ್ತೀನಿ ಅಷ್ಟೇ ಸಾಕು ಅಂತ ಹೇಳಿದ ಮೇಲೆ ನೆಚ್ಚಿಕೊಂಡು ನಿಷ್ಠುರತೆಯಿಂದ ಹೇಳಿಕೆಗಳನ್ನು ಕೊಟ್ಟಂತಹ ಶಾಸಕರು, ನವ ಯುವ ಶಾಸಕರ ದಂಡು, ಶರತ್ ಬಚ್ಚೇಗೌಡರಿಂದ ಹಿಡಿದು ಇದೇ ಇಕ್ಬಾಲ್ ಹುಸೇನ್ ತನಕ, ಏನಾಗಬೇಕು ನಯನ ಮೋಟಮ್ಮ ತನಕ ಇಪ್ಪತ್ತೊಂದು ಶಾಸಕರ ನಡೆ ಮತ್ತು ನುಡಿ ನಿರ್ಧಾರಗಳು ಇನ್ನು ಮುಂದೆ ಚೇಂಜ್ ಆಗ್ತವೆ. ಹಾಗಂತ ಏಕಾಏಕಿ ಹೋಗಿ ಅವರು ಬಿ ಜೆ ಪಿಯಲ್ಲೋ ಜೆ ಡಿ ಎಸ್ ಅಲ್ಲೋ ಸೇರೋದಿಲ್ಲ. ಬದಲಾಗಿ ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಎನ್ ಡಿ ಎ ಕೂಟದಲ್ಲಿ ಮೂರನೇ ಪಕ್ಷವಾಗಿ, ಹೊಸ ಪಕ್ಷವಾಗಿ ಇಪ್ಪತ್ತರಿಂದ ಇಪ್ಪತ್ತೇಳು ಶಾಸಕರ ದಂಡು ಸೇರಿಕೊಳ್ಳುವಂತಹ ಒಂದು ಸೀಕ್ರೆಟ್ ಕ್ಷಿಪ್ರಕ್ರಾಂತಿಗೆ, ಈ ಪಂಚವಾರ್ಷಿಕ ಯೋಜನೆ ಇರುತ್ತಲ್ಲ ಆ ಥರ ದ್ವೈವಾರ್ಷಿಕ ಯೋಜನೆ, ದ್ವಿವಾರ್ಷಿಕ ಯೋಜನೆಯೊಂದು ಪ್ಲಾನ್ ಮಾಡಿಕೊಂಡಿರುವಂಥದ್ದು. ಈ ಮೂಲಕ ಕಾಂಗ್ರೆಸ್ ಹೈಕಮಾಂಡ್ಗೆ ಅಹಿಂದ ನಾಯಕತ್ವಕ್ಕೆ ವಿರುದ್ಧವಾಗಿ ಹೇಳಿಕೆಗಳನ್ನು ಕೊಟ್ಟೋ, ದಂಗೆಯನ್ನು ಮಾಡೋ ಮೆಸೇಜನ್ನು ಕೊಟ್ಟರು ರಾಜಕೀಯವಾಗಿ ಹೊಡೆತ ಬೀಳುತ್ತೆ. ಯಾವುದೇ ಪಕ್ಷದಲ್ಲಿರಲಿ ನೀವು, B J P, J D S, Congress ಯಾವುದೇ ಇರಲಿ, ಅಹಿಂದ ವಿರೋಧ ಅನ್ನುವಂಥದ್ದು ಎಲ್ಲೋದ್ರೂ ಬೀಳುವಂತಹ ಸರಿಯಾದ ಏಟು, ಅಣ್ವಾಸ್ತ್ರ. ಆದರೆ ನೀವು ಬೇರೆ ಮಾರ್ಗದ ಮೂಲಕ, ಬೇರೆ ರೀತಿಯ ಮೂಲಕ, ನೀತಿಯ ಮೂಲಕ, ವಾಲಿಯನ್ನು ಕೊಂದ ರೀತಿಯ ಮೂಲಕ ನೀವು ಪ್ಲಾನ್ ಮಾಡಿಕೊಂಡ್ರೆ ಆ ಸ ಆ ಒಂದು ಕಳಂಕವೂ ಬರದಂತೆ ಗೇಮ್ ವರ್ಕೌಟ್ ಮಾಡ್ಕೋಬಹುದು. ಈಗ ಇಪ್ಪತ್ತೊಂದು ಶಾಸಕರ ದಂಡು ಕೂಡ ಇದನ್ನೇ ಪ್ಲಾನ್ ಮಾಡ್ಕೊಳ್ತಿರುವಂಥದ್ದು. ಒಂದು ಸೀಕ್ರೆಟ್ ಕ್ಷಿಪ್ರಕ್ರಾಂತಿ. ಒಂದು ಹಂತಕ್ಕೆ ಬಸನಗೌಡ ಪಾಟೀಲ್ ಯತ್ನಾಳ್ರ ಮಾತುಗಳಲ್ಲಿ ವಾಸ್ತವನೂ ಇದೆ, ಪೂರ್ತಿ ಸುಳ್ಳು ಇಲ್ಲ. ಈ ಕಾರಣಕ್ಕೋಸ್ಕರನೇ DK Shivakumar ಅವರ ಜೊತೆಗೆ ನಿಂತುಕೊಂಡು ಗಟ್ಟಿಯಾಗಿ ಧ್ವನಿ ಎತ್ತಿದ ಇಪ್ಪತ್ತೊಂದು ಪ್ರಾಮಾಣಿಕರನ್ನ ಅನಧಿಕೃತವಾಗಿ ಎನ್ ಡಿ ಎ ಕೂಟದ ಒಳಗಡೆ ಸೇರಿಸುವಂತಹ ಪ್ರಯತ್ನಗಳು ಕೂಡ ನಡೀತಾ ಬರುತ್ತೆ.
ಅವರು ಈಗಲಿಂದಲೇ ತಮ್ಮ ಲಾಂಛನ ಯಾವುದೇ ಇರಬಹುದು, ನಾವೇ ಶಾಸಕರಾಗಿ ಬರ್ತೀವಿ ಎನ್ನುವಂತಹ ಬೇರೆ ಧಾಟಿಯ ಹೇಳಿಕೆಗಳನ್ನು ಕೊಡ್ತಾ ಬರ್ತಾರೆ. ಅದರ ಜೊತೆ ಜೊತೆಗೆ ಕುಮಾರಸ್ವಾಮಿ ಅವ್ರಿಗೂ ಕೂಡ ಬಹುದೊಡ್ಡ ಆತಂಕ ಎದುರಾಗಬಹುದು. ಈಗ ಸಿಂಹಪಾಲು ಎನ್ ಡಿ ಎ ಮೈತ್ರಿ ಅಂದರೆ ರಾಜ್ಯದಲ್ಲಿ ಇನ್ನೊಬ್ಬರು ಆಲ್ಟರ್ನೇಟಿವ್ ಯಾರೂ ಇಲ್ಲ, ಹೆಚ್ಚಿನ ಸ್ಥಾನಗಳು ಕೇಳಿದಷ್ಟು ಸಿಗತ್ತೆ. ಆದರೆ ಪರ್ಯಾಯವಾಗಿ ಇನ್ನೂ ಒಬ್ಬರು ಬರ್ತಾರೆ, ಅವರಷ್ಟೇ ಸಮರ್ಥನಾದ ನಾಯಕರೊಬ್ಬರ ಒಂದು ಟೀಮ್ ಅಂದರೆ ಕುಮಾರಸ್ವಾಮಿ ಅವ್ರಿಗೂ ಕೂಡ ಆತಂಕ ಶುರುವಾಗುತ್ತೆ. ಸಿಂಹಪಾಲು, ಮೈತ್ರಿಯ ಸಿಂಹಪಾಲು ಮತ್ತೊಬ್ಬರಿಗೂ ಶೇರ್ ಮಾಡ್ಕೊಳ್ಳೋದಕ್ಕೆ ಅವ್ರಿಗೆ ಇಷ್ಟ ಆಗೋದಿಲ್ಲ. ಆದರೆ ಫೈನಲಿ ಏನು ಬೇಕು, ಕಾಂಗ್ರೆಸ್ಸನ್ನು ಹೊರಗಿಟ್ಟು ನಾವು ಸರ್ಕಾರ ರಚಿಸಬೇಕು ಅನ್ನೋದೇ. ಆದರೆ ಯಾ ಬಹುಮತಕ್ಕೆ ಬೇಕಾದ ಅಷ್ಟು ಸಂಖ್ಯೆಯ ಶಾಸಕರನ್ನು ಯಾರೆಲ್ಲ ಒಟ್ಟುಗೂಡಿಸ್ತಾರೆ ಅವರೆಲ್ಲರೂ ಕೂಡ ಎನ್ ಡಿ ಎ ಕೂಟದ ಭಾಗವೇ ಆಗ್ತಾರೆ. ಈ ಕ್ಷಣಕ್ಕೆ ಇಪ್ಪತ್ತೊಂದು ಶಾಸಕರು ಕಾಂಗ್ರೆಸ್ ತೊರೆದು ಬೇರೆ ಲಾಂಛನದ ಅಡಿಯಲ್ಲಿ ಗೆದ್ದೋ ಅಥವಾ ಬೇರೆ ಪಕ್ಷದ ಜೊತೆಯಲ್ಲಿ ಗುರುತಿಸ್ಕೊಂಡು ಗೇಮ್ ಮಾಡೋದಿಲ್ಲ. ಅದಕ್ಕೊಂದು ಟೈಮ್ ಇಟ್ಕೋತಾರೆ, ಎರಡು ವರ್ಷ. ಆ ಎರಡು ವರ್ಷಗಳಲ್ಲಿ ಹಂತ ಹಂತವಾಗಿ ತಮ್ಮ ನೆರೇಟಿವ್ ಸೆಟ್ ಮಾಡ್ತಾ ಬರ್ತಾರೆ. ಆ ಮೂಲಕ ತಾವಿದ್ದ ಪಕ್ಷಕ್ಕೂ ಡ್ಯಾಮೇಜ್ ಮಾಡಿಕೊಂಡು, ತಾವು ಹೋಗೋ ಪಕ್ಷಕ್ಕೂ ಮೈಲೇಜ್ ಕೊಟ್ಕೊಂಡು ಒಂದು ನೆರೇಟಿವ್ ಸೆಟ್ ಮಾಡ್ಕೊತ ಬಂದು ಕೊನೆಗೊಂದು ದಿನ ಬ್ಲಾಸ್ಟ್ ಆಗ್ತಾರೆ. ಅವತ್ತಿನ ದಿನ ಯಾವ ಪಕ್ಷ, ಅದು ಹೊಸ ಪಕ್ಷ, ಆ ಪಕ್ಷದ ಹೆಸರೇನು, ಲಾಂಛನ ಏನು, ಅದರ ಧ್ಯೇಯೋದ್ದೇಶ ಏನು, ಎಲ್ಲವೂ ಕೂಡ ಗೊತ್ತಾಗಲಿದೆ. ಆದರೆ ಈಗಂತೂ ಒಂದು ಸೀಕ್ರೆಟ್ ಕ್ಷಿಪ್ರಕ್ರಾಂತಿ ಶುರುವಾಗ್ತಿದೆ. ಹೇಗೆ ಸಿದ್ದರಾಮಯ್ಯ ಅವರು ಹೇಳಿಕೆಗಳನ್ನೂ ಕೊಡಲಿಲ್ಲ, ಬೆಂಬಲಿಗರ ಮೂಲಕ ಆರನೇ ತಾರೀಕು ಹದಿನಾರನೇ ತಾರೀಕು ಅಂತ ಹೇಳಿಕೆಗಳನ್ನೂ ಕೊಡಿಸ್ಲಿಲ್ಲ. ಬದಲಾಗಿ ಯುದ್ಧ ಗೆದ್ರು. ರಾಜಕೀಯ ಪ್ರತಿಸ್ಪರ್ಧಿ ಎದುರಾಳಿಗೆ ಕಾದಾಡದೆಯೇ ಕಣ್ಣೀರು ಹಾಕಿಸುವಂತಹ ಒಂದು ರಣತಂತ್ರದ ಮೂಲಕ ಅವರು ಯುದ್ಧ ಗೆದ್ದು ಬೀಗಿದ್ದಾರೆ. ಅದೇ ರೀತಿಯಲ್ಲಿ ಈಗ ಕಾಂಗ್ರೆಸ್ಗೆ ತಕ್ಕ ಪಾಠ ಕಲಿಸಬೇಕು ಅನ್ನುವಂತಹ ಲೆಕ್ಕಾಚಾರದಲ್ಲಿ ಸಂಘಟನಾ ಚತುರ ಟ್ರಬಲ್ ಶೂಟರ್ ಕೂಡ ಒಂದು ಪ್ಲಾನ್ ಮಾಡ್ಕೊಂಡು ಇದ್ದಾರೆ. ಹಾಗಿದ್ರೆ ಇಪ್ಪತ್ತೊಂದು ಶಾಸಕರ ದಂಡು ಈ ಹಿಂದಿನ ನಾಯಕರ ರೀತಿಯಲ್ಲೇ ಸಿದ್ದರಾಮಯ್ಯ ಅವರು ಗೆದ್ದು ಆ ಈಗಾಗಲೇ ಪ್ಲಾನ್ ವರ್ಕೌಟ್ ಮಾಡ್ಕೊಂಡಿರುವಂಥದ್ದು, ಅವ್ರಿಗೆ ಆಲ್ರೆಡಿ ವರ್ಕೌಟ್ ಆಗೋಗ್ಬಿಟ್ಟಿದೆ ಆ ಪ್ಲಾನ್. ಮೂರೂ ಪಕ್ಷಗಳಲ್ಲೂ ಸ್ಲೀಪರ್ ಸೆಲ್ಗಳಿದ್ದಾವೆ, ಯಾವಾಗ ಬೇಕಾದ್ರೂ ಎದ್ದು ಬರ್ತಾರೆ. ಅಂಥದ್ದೇ ಪ್ಲಾನನ್ನು DK Shivakumar ಅವರು ಮಾಡ್ಕೊತಿದ್ದಾರೆ ಅನ್ನೋದಾದರೆ ವರ್ಕೌಟ್ ಆಗತ್ತಾ? ಒಬ್ಬ ಪ್ರಬಲ ಎದುರಾಳಿ ಇದ್ದರೆ ಸಮರ್ಥ ಎದುರಾಳಿ ಜೊತೆಲಿ ಕಾದಾಡಬೇಕೇ ವಿನಃ ತಮಗಿಂತ ನೂರು ಪಟ್ಟು, ಇಪ್ಪತ್ತು, ಐವತ್ತು ಪಟ್ಟು ದೊಡ್ಡ ಮತ್ತು ಬಲಿಷ್ಠ ಸಮರ್ಥ ನಾಯಕರ ಜೊತೆಯಲ್ಲಿ ಕಾದಾಡೋದಕ್ಕಿಂತ ಸಂಧಾನಕ್ಕಿಳಿಯೋದು ಮುಖ್ಯ. DK Shivakumar ಇದೇ ಕೆಲಸವನ್ನು ಮಾಡ್ಕೊಂಬಂದಿದ್ರೆ ಈ ಆರೇಳೆಂಟು ತಿಂಗಳುಗಳ ಕಾಲ ಸುಮ್ಮನೆ ಅನಗತ್ಯವಾಗಿ ಅಹಿಂದ ಕಳಂಕವನ್ನು ಬಳ್ಕೋತಿರ್ಲಿಲ್ಲ, ಅಹಿಂದ ವಿರೋಧವನ್ನು ಕಟ್ಕೋತಿರ್ಲಿಲ್ಲ. ಈಗ ಈ ಪಕ್ಷದಲ್ಲೇ ಇರಬೇಕು, ಬೇರೆ ಕಡೆ ಹೋಗಬೇಕು ಅನ್ನೋ ಉಭಯ ಸಂಕಟದ ಮಧ್ಯೆ ಒದ್ದಾಡ್ತಾ ಇರಲಿಲ್ಲ. ಹಾಗಿದ್ರೆ ಇಪ್ಪತ್ತೊಂದು ಶಾಸಕರ ಈ ಕ್ಷಿಪ್ರ ಕ್ರಾಂತಿ, ಸೀಕ್ರೆಟ್ ಕ್ಷಿಪ್ರ ಕ್ರಾಂತಿ ಇನ್ನೆರಡು ವರ್ಷಗಳಲ್ಲಿ ವರ್ಕೌಟ್ ಆಗತ್ತಾ?
ಇಪ್ಪತ್ತೊಂದು ಜನ ಎಷ್ಟು ಜನ ಗೆಲ್ಲಬಹುದು ಇಪ್ಪತ್ತೊಂದು ಜನದಲ್ಲಿ? ಕಮೆಂಟ್ ಮಾಡಿ.